ಸ್ನೇಹಿತರೇ ನಮಸ್ಕಾರ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಎರಡು ಸಾವಿರನೇ ಇಸ್ವಿ ಹೊತ್ತಿಗೆ ಉತ್ತರ ಕರ್ನಾಟಕದ ಪ್ರಬಲ ಲಿಂಗಾಯತ ನಾಯಕರಾಗಿ ಬೆಳೆದಂಥ ತಾವು ಮುಖ್ಯಮಂತ್ರಿ ಕೂಡ ಆಗಬಲ್ಲಂಥ ನಾಯಕರು ಅನ್ನುವಂಥ ಪ್ರತೀತಿ ಇತ್ತು ಸರ್. ಅಂಥ ನಾಯಕರಾದ ತಮ್ಮನ್ನು ಇವತ್ತಿನ ಸಚಿವ ಸತೀಶ್ ಜಾರಕಿಹೊಳಿ ಅವರು ಸವಕಲು ನಾಣ್ಯ ಅಂಥೇಳಿ ನೀವೇ ಸಪೋರ್ಟ್ ಮಾಡಿದಂಥ ವ್ಯಕ್ತಿ ಅಂತ ಅವರಿಂದೆಲ್ಲ ಟೀಕಿಸಲ್ಪಟ್ಟಿದ್ರಿ ಸರ್. ಸೊ ಆ ಹಿನ್ನೆಲೆಯೊಳಗೆ ನಿಮ್ಮ ರಾಜಕೀಯ ಜೀವನ, ರಾಜಕೀಯ ಅವರಿಗೆ ಜಾರಕಿಹೊಳಿ ಅವರಿಗೆ ನೀಡಿದಂಥ ಬೆಂಬಲದ ಬಗ್ಗೆ ಹೇಗೆ ಅವಲೋಕನ ಮಾಡ್ಕೊಳ್ತೀರಿ ಸರ್?
ನೋಡಿ, ಆಗಿನ ರಾಜಕಾರಣಕ್ಕೆ ಈಗಿನ ರಾಜಕಾರಣ ಭಾಳ ವ್ಯತ್ಯಾಸ ಇದೆ ಇವತ್ತು.
ಹಾಂ ಸರ್,
ನಾವೆಲ್ಲನೂ ಕೂಡ ಇವತ್ತು ಮೌಲ್ಯಾಧಿತ ರಾ ಮೌಲ್ಯಾಧಿತ ರಾಜಕಾರಣ ಅಂದರೆ ರಾಮಕೃಷ್ಣ ಹೆಗಡೆಯವರು ಆಗಲಿ, ಪಟೇಲ್ ರಾಯರು ಅವರು ಗರಡಿಯಲ್ಲಿ ಬೆಳೆದವರು.
ಹೇಳಿ ಸರ್. ಹ್ಞೂ ಹೌದು ಸರ್.
ಆ ಪರಿಸ್ಥಿತಿಯಲ್ಲಿ ಸಂಘಟನಾ ನನಗೆ ಒಂದು ಜವಾಬ್ದಾರಿಯನ್ನು ಕೊಯ್ದು ಕೊಟ್ಟಿದ್ರು ಇವತ್ತು. ಅದನ್ನು ಜಿಲ್ಲಾ ತುಂಬ ಮಾಡಿ ಇವತ್ತು ನಮ್ಮ ಜನತಾ ಪಕ್ಷದ ಸೀಟ್ಗಳನ್ನು ಆರಿಸ್ಕೊಂಡ್ಬಂದಿದ್ದು. ಇವತ್ತು ಆ ಪರಿಸ್ಥಿತಿ ಇಲ್ಲ.
ಹಾಂ ಸರ್,
ಅದಕ್ಕೆ ಇವತ್ತು ಕಾಲ ಗಟ್ಟಿ ಹೆಂಗೆ ಹೋಗ್ತಿರ್ತೈತಲ್ಲ ಹಂಗೆ ಹೋಗ್ಬೇಕಾಕೈತಿ ಇವತ್ತು. ಅದೇ ಪ್ರಶ್ನೆಯೇ ಇಲ್ಲ, ಯಾರು ತುಳಿದು ಪ್ರಶ್ನೆ ಇಲ್ಲ, ಯಾರು ನನಗೆ ಸಪೋರ್ಟ್ ಮಾಡೋದು ಪ್ರಶ್ನೆ ಇಲ್ಲ. ಈಗಾದರೂ ಕೂಡ ನನಗೆ ಸಾಧ್ಯ ಆದಷ್ಟು ಮಟ್ಟಿಗೆ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡ್ಕೊತ ಹೊಂಟಿದ್ದೀನಿ ನೋಡ, ಇದರ ಪ್ರಶ್ನೆ ಬರೋಲ್ಲ.
ಒಳ್ಳೆ ಸರ್. ಎರಡು ಸಾವಿರದ ಎಂಟರಲ್ಲಿ ನಿಮ್ಮದು ಸಂಕೇಶ್ವರ ಕ್ಷೇತ್ರ ಮರು ವಿಂಗಡಣೆ ಆಯ್ತು ಸರ್. ಆ ಕ್ಷೇತ್ರವನ್ನು ಕಳೆದುಕೊಂಡಂಥ ತಾವು ಹೊಸದಾಗಿ ರಚನೆಯಾದ ಯಮಕನಮರಡಿ ಕ್ಷೇತ್ರದಿಂದ ಸ್ಪರ್ಧಿಸಿದಂಥ ಜಾರಕಿಹೊಳಿ ಅವರನ್ನು ಬೆಂಬಲಿಸಿ ಗೆಲ್ಲಿಸಿ ಅವರ ಜೊತೆಗೆ ಗುರುತಿಸಿಕೊಂಡ್ರಿ ಅಂತ ಹೇಳುವಂಥದ್ದು ಸರ್. ಆ ಹಿನ್ನೆಲೆಯೊಳಗೆ ನಿಮಗೆ ರಾಜಕೀಯವಾಗಿ ಜಾರಕಿಹೊಳಿ ಅವರಿಂದ ಎಷ್ಟು ಉಪಯೋಗವಾಯಿತು ಅಂತೀರಿ? ಯಾಕಂದ್ರೆ ಸರ್, ಎರಡು ಸಾವಿರದ ಹದಿಮೂರರಲ್ಲಿ ಸಂಕೇಶ್ವರದಲ್ಲಿ ನಡೆದಂಥ ನಿಮ್ಮ ಷಷ್ಠಬ್ದಿ ಕಾರ್ಯಕ್ರಮ ಒಳಗೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆಯುವಂಥ ಲೋಕಸಭಾ ಚುನಾವಣೆ ಒಳಗೆ ಚಿಕ್ಕೋಡಿ ಕ್ಷೇತ್ರದ ಎಂ ಪಿ ಟಿಕೆಟ್ ನಿಮಗೆ ಅಂತೇಳಿ ಘೋಷಣೆ ಮಾಡಿದ್ರು ಸರ್ ಅವಾಗ. ಆದ್ರೆ ಚುನಾವಣೆ ಸಮಯದಾಗ ನಿಮ್ಮನ್ನು ಬಿಟ್ಟು ಪ್ರಕಾಶ್ ಹುಕ್ಕೇರಿ ಅವರು ಕೊಡಿಸಿ ಅವ್ರನ್ನ ಗೆಲ್ಲಿಸಿದ್ರು ಸರ್. ಆಮೇಲೆ ನಿಮ್ಮನ್ನು ಎಮ್ ಎಲ್ ಸಿ ಮಾಡ್ತೀವಿ ಅಂದ್ರು ಸರ್, ಅದನ್ನು ಮಾಡಲಿಲ್ಲ ಸರ್. ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರೊಳಗೆ ಬೆಳಗಾವಿ ಉತ್ತರ ಕ್ಷೇತ್ರದಿಂದ ಎ ಬಿ ಅವರು ಸ್ಪರ್ಧಿಸ್ತಾರೆ ಅಂತೇಳಿ ಜೋರಾದ ಹವಾನು ಇದ್ದಿತ್ತು ಸರ್. ಅಲ್ಲಿ ಸ್ಪರ್ಧೆ ಮಾಡಿದ್ರೆ ನೀವು ನಿರಾಯಾಸವಾಗಿ ಗೆಲ್ತೀರಿ ಅನ್ನೋದು ವಿಶ್ವಾಸ ಇತ್ತು ಸರ್ ಎಲ್ಲರಿಗೂ. ಎರಡೂ ಸಾರಿ ನಿಮ್ಗೆ ಅಲ್ಲಿ ಟಿಕೆಟನ್ನು ಸಿಗದಂಗೆ ಮಾಡಿದರು ಅಂತ ಅನ್ನುವಂಥದ್ದು ಸರ್. ಹಾಗೆ ನೀವು ಎರಡು ಬಾರಿ ಈ ಹುಕ್ಕೇರಿ ಮತಕ್ಷೇತ್ರದಿಂದ ಸ್ಪರ್ಧಿಸಿದಾಗ ನಿಮಗೆ ಸಪೋರ್ಟ್ ಮಾಡಿದವರು ಕತ್ತಿಯವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿದ್ರು ಸರ್. ಮೊನ್ನೆ ಬಹಿರಂಗ ಸಭೆಯೊಳಗೂ ಎ ಬಿ ಪಾಟೀಲ್ ಅವ್ರು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯೊಳಗೂ ಅವ್ರು ಮಾತಾಡಿದ್ರು. ನಿಮ್ಮ ಬಗ್ಗೆ ಜಾರಕಿಹೊಳಿ ಅವರಿಗೆ ಯಾಕಿಷ್ಟು ದ್ವೇಷ ಮತ್ತು ಅಸಡ್ಡೆ ಅಂತೀರಿ ಸರ್?
ನೋಡಿ, ಇವತ್ತು ಎರಡು ಸಾವಿರದ ಎಂಟರಲ್ಲಿ ಕ್ಷೇತ್ರಗಳು ಎಲ್ಲ ವಿಂಗಡಣೆ ಆದ ಬಳಿಕ ಯಮಕನಮರಡಿ ಅನ್ನೋದು ಹೊಸ ಕ್ಷೇತ್ರ ಅದು.
ಹೌದು
ಆಗ ಇವತ್ತು ರಾಜ್ಯದಲ್ಲಿ ಕ್ಷೇತ್ರ ಇದು ನಮ್ಮದು ಟಿಕೆಟ್ ಹಂಚು ಕಾಲದಲ್ಲಿ ಇವತ್ತು ಇಲ್ಲಿನ ಬೆಳಗಾವಿ ಜಿಲ್ಲೆಯಿಂದ ನಾನು ಬಿ ಶಂಕರಣ್ಣ ಸಾಹೇಬರು ಕೂಡ ಇವತ್ತು ಖರ್ಗೆ ಅವರ ಒಂದು ಸಹಾಯ, ಅವರ ಆಶೀರ್ವಾದದಿಂದ ನಾನು ಮೆಂಬರ್ ಇದ್ದೆ.
ಹಾಂ
ಎಲ್ಲಿ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಮೆಂಬರ್.
ಹಾಂ
ನನಗೆ ಉತ್ತರಕ್ಕೆ ಆಗಿತ್ತು.
ಹಾಂ ಹೌದೇನು ಸರ್? ಹಾಂ
ನನ್ನ ಬೆಳಗಾವಿ ಉತ್ತರಕ್ಕೆ ಎರಡು ಸಾವಿರದ ಎಂಟರಲ್ಲಿ ಟಿಕೆಟ್ ಫೈನಲೈಸ್ ಆಗಿತ್ತು.
ಹಾಂ
ಆದರೆ ಕ್ಷೇತ್ರದ ಒತ್ತಡದ ಜನ, ಸಂಕೇಶ್ವರ ಭಾಗ ಜನ ಅಲ್ಲಿ ಬೇಕು ಅಲ್ಲಿ ನಿಲ್ಲಬೇಕು ಅನ್ನೋ ದೃಷ್ಟಿಯಿಂದ ನಾನು
ಹುಕ್ಕೇರಿಗೆ ಬಂದು.
ಹುಕ್ಕೇರಿಗೆ ಹೋದೆ ವಿನ ಯಾರು ನನ್ನ ಟಿಕೆಟ್ ತಪ್ಪಿಸಿಲ್ಲ. ಒಂದು ಆಗ ಫಿರೋಜ್ ಸೇಟಿಗೆ ತಿಂತು ಕೈ ಕರ್ಸ್ಕೊಟ್ಟು ಟಿಕೆಟ್ ಕೊಟ್ಟವ ನಾನು ಅಲ್ಲ.
ಹೌದೇನು ಸರ್? ಹಾಂ ಹಾಂ
ಹೌದು. ಮತ್ತು ಈ ಎರಡು ಸಾವಿರದ ಎಂಟರಲ್ಲಿ ಯಮಕನಮರಡಿ ಕ್ಷೇತ್ರಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ನಾವು ಎಲ್ಲರೂ ಕೂಡ್ಕೊಂಡು ಇವತ್ತು ಈ ಸತೀಶ್ ಜಾರಕಿಹೊಳಿಗೆ ಹೇಳಿಸಿ ನಾನೇ ಟಿಕೆಟ್ ಕೊಡಿಸಿದ್ದು.
ಸತೀಶ್ ಜಾರಕಿಹೊಳಿ ಅವರಿಗೆ.
ಹೌದು ಹೌದೌದು, ಟಿಕೆಟನ್ನು ನಾವು ಸಪೋರ್ಟ್ ಮಾಡಿದ್ವಿ ಎಲೆಕ್ಷನ್ ಕಮಿಟಿಗಿದ್ದಾಗ.
ಹಾಂ
ಮತ್ತು ಅವ್ರಿಗೆ ಯಮಕನಮರಡಿ ಕ್ಷೇತ್ರದ ಗೊತ್ತಿಲ್ಲ.
ಹಾಂ ಕರೆಕ್ಟ್, ನಿಮ್ಮ ಕ್ಷೇತ್ರ.
ಪ್ರತಿಯೊಂದು ನನ್ನ ಕ್ಷೇತ್ರದಾಗ ಅಲ್ಲಿ ಎಲ್ಲ ಹಳ್ಳಿಗಳಿಗೆ ಹೋಗಿ ನಾನು ಊರುಗಳಿಗೆ ಹೋಗಿ ಗುರ್ತ ಮಾಡಿಸ್ಕೊಟ್ಟೆ ಇವರಿಗೆ. ಅದರಿಂದ ಗೆದ್ದು ಬಂದರು. ಆ ಕಡೆ ಉಮೇಶ್ ಕತ್ತಿಗೆ ಗುರ್ತ ಮಾಡಿಸ್ಕೊಟ್ಟ, ಈ ಕಡೆ ನಾನು ಗುರ್ತ ಮಾಡಿಸ್ಕೊಟ್ಟೆ.
ಹಾಂ
ಇದು ಪ್ರಶ್ನೆ ಬರ್ತದೆ, ಅವ್ರಿಗೂ ಗೊತ್ತಿದೆ, ಈ ಕ್ಷೇತ್ರದ ಜನನೇ ಹೇಳ್ತಾ ಇದ್ದಾರೆ ಇವತ್ತು.
ಕರೆಕ್ಟ್. ಆಮೇಲೆ ಸರ್ ಎರಡು ಸಾವಿರದ ಹದಿಮೂರೊಳಗೆ ತಮ್ಮದು ಷಷ್ಠಬ್ದಿ ಆಯ್ತಲ್ಲ ಸರ್?
ನೋಡಿ, ಆ ಟೈಮ್ಗೂ ಪಾರ್ಲಿಮೆಂಟ್ ಟಿಕೆಟ್ ಗಿಟ್ಟು ಹೇಳಿ ಹೇಳಕತ್ತಿರಲ್ಲ, ಅಲ್ಲಿ ಯಾರು ಪಾರ್ಲಿಮೆಂಟ್ ಟಿಕೆಟ್ ನೀವು ಇವರಿಗೆ ತಗೊಂಡು ಯಾರು ಡಿಕ್ಲೇರ್ ಮಾಡಿಲ್ಲ.
ಹ್ಞೂ ಹಾಂ
ಷಷ್ಠಾಬ್ದಿ ಕಾರ್ಯಕ್ರಮ ನಮ್ಮ ಎಲ್ಲ ಜನ ಕೂಡಿ ಅಭಿಮಾನಿಗಳು ಮಾಡಿದ್ರು, ಮುಗೀತದು, ಅದು ಪ್ರಶ್ನೆ ಇಲ್ಲ. ಆದರೆ ನಾನು ಪ್ರಯತ್ನ ಮಾಡಿದ್ದೆ, ಬಟ್ ಹೈಕಮಾಂಡ ಹೈಕಮಾಂಡ್ ಇವತ್ತು ಇವ್ರಿಗೇನು ಅದು ಪ್ರಶ್ನೆ ಬಂದಿಲ್ಲ. ಇವರು ವಿರೋಧ ಮಾಡಿಲ್ಲ, ನನ್ನ ಪರವನೂ ಇಲ್ಲ.
ಆಮೇಲೆ ಎರಡು ಸಾವಿರದ ಹದಿನೆಂಟರಾಗ ಸರ್, ಹದಿನೆಂಟರಾಗ ಮತ್ತು ಇಪ್ಪತ್ತ್ಮೂರರಾಗ ನಿಮ್ಗೆ ಬೆಳಗಾವಿ ಉತ್ತರಣ ಆಕೈತೆ ಅಂತೇಳಿ ಜೋರು ಹವ ಸರ್.
ಇಲ್ಲ ಇಲ್ಲ, ನಾನು ಬಿಟ್ಟು ನೋಡಿ, ಒಂದು ಕಚ ಒಂದು ಸಲ Firoz Sait M L A ಇಲ್ಲಿಂದ ಆಶೆ ಬಂದ ಬಳಕ ಇದು ಪಾಲಿಸಿ ಡಿಸಿಷನ್.
ಹಾಂ
ಒಂದು ಎಲ್ಲಾದ್ರೂ ನಾವು ಮೈನಾರಿಟಿ ಕೊಡಬೇಕಲ್ಲ, ಕರ್ನಾಟಕ ಈ Firoz Sait M L A ಇವತ್ತು ಆರ್ಸಿ ಬಂದಿದ್ದರು ಈ ಮುಸ್ಲಿಂ ಶಾಸಕರವರು, ಈಗ ನಾವೆಲ್ಲರೂ ಸಪೋರ್ಟ್ ಮಾಡೀವಿ ಅವರಿಗೆ.
ಕರೆಕ್ಟ್ ಕರೆಕ್ಟ್. ಹಾಂ ಹಾಲಿ ಶಾಸಕರಿದ್ದರು ಅವರು.
ಹೌದು, ಅಲ್ಲಿ ಶಾಸಕರ ಒಂದು ಮುಸ್ಲಿಮ್ರಿಗೆ ಕೊಡಬೇಕಾದ ಒಂದು ಕ್ಷೇತ್ರದ ಏನು ನಮ್ಮ ಇದು ಸಾಮಾಜಿಕ ನ್ಯಾಯ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನಿರ್ಧಾರ ಆಗಿತ್ತು, ಕೊಟ್ಟಿತ್ತು ಅಷ್ಟೇ.
ಹಾಂ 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 ಅಂದರೆ ಅವರು ನಿಮಗೇನು ಅವರಿಂದ ಏನು ಮೈನಸ್ ಏನಾಗಿಲ್ಲ ಸರ್?
ಮೈನಸ್ಸೂ ಇಲ್ಲ, ಪ್ಲಸ್ಸೂ ಇಲ್ಲ.
ಹಾಂ ಹಾಂ ಹಾಂ. ಆಮೇಲೆ ಸರ್ ಎರಡು ಸಾವಿರದ ಹದಿನೆಂಟು ಇಪ್ಪತ್ತ್ಮೂರಾಗ ನೀವು ಹುಕ್ಕೇರಿ ಮತಕ್ಷೇತ್ರ ಸ್ಪರ್ಧೆ ಮಾಡಿದ್ರಿ ಸರ್. ಅವಾಗ ಅವರು ತಮ್ಮನ್ನು ಸ್ಪರ್ಧೆ ಮಾಡದ ಕತ್ತಿಯವ್ರಿಗೆ ಸ್ಪರ್ಧೆ ಮಾಡಿದರು ಅಂಥೇಳಿ ಹವಾ ಇರುವಂಥದ್ದು ಸರ್. ಆ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ನೋಡಿ, ಯಾವಾಗಲೂ ಹೊಂದಾಣಿಕೆ ರಾಜಕಾರಣಕ್ಕೆ ಮಾಡ್ಕೊಂಡು ಹೋಗೋದು ಇವತ್ತು ಇತ್ತ ಇತ್ತು ತಿಳಿತು. ಅವರು ಎಲ್ಲಿ ರಾಜಕಾರಣಿ ಹೊಂದಾಣಿಕೆ ಮಾಡ್ಕೊಂಡ್ರು ಏನು ಅಂತ ಹೇಳಕ್ಕೆ ಹೋಗೋದಿಲ್ಲ ನಾನು.
ಹಾಂ ಹಾಂ
ಆದರೆ ಇವತ್ತು ಅದೆಲ್ಲ ಅನ್ನೋಕ್ಕಿಂತ ಮೊದಲ ಕ್ಷೇತ್ರ ವಿಂಗಡಣೆ ಆದ ಬಳಿಕ ಹುಕ್ಕೇರಿ ಸಂಕೇಶ್ ಹುಕ್ಕೇರಿ ಒಂದೇ ಆದ ಬಳಿಕ ಆ ಕ್ಷೇತ್ರ ಜನ ನಾನು ಒಪ್ಪಿಲ್ಲ. ಸೊಳ್ಳೆ ಎರಡನೇದರ ಮೇಲೆ ಅಪವಾದ ಕೊಟ್ಟು ಏನು ಉಪಯೋಗ ಇವತ್ತು?
ಒಳ್ಳೆ ಸರ್. ಕಳೆದ ಮೂವತ್ತು ವರ್ಷಗಳಿಂದ ಸರ್ ತಾವು ರಮೇಶ್ ಕತ್ತಿ ಅಥವಾ ಉಮೇಶ್ ಕತ್ತಿ ಅವರ ಸಂಘ ಸಂಸ್ಥೆಗಳಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಸಾಕಷ್ಟು ವಿರೋಧ ಮಾಡ್ಕೊತ ಬಂದಿರಿ ಸರ್. ಮೂರು ದಶಕಗಳು ಮಾಡ್ಕೊತ ಬಂದು ಸರ್. ಈಗ ಅವರನ್ನು ಬೆಂಬಲಿಸಿ ಡಿಪೆಂಡ್ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಒಳಗಾಗಿರೋದನ್ನು ನೋಡಿದ್ರೆ ಸರ್ ಎರಡು ಪ್ರಶ್ನೆ ಎದುರಾಗ್ತಾವೆ ಸರ್. ಒಂದು, jarkiholi ಅವರ ಮೇಲಿನ ಆಕ್ರೋಶಕ್ಕೆ ಮಾಡ್ತಾ ಇದ್ದೀರೋ ಅಥವಾ ಅವರು ಹುಕ್ಕೇರಿ ತಾಲೂಕಿನ ಸಂಘ ಸಂಸ್ಥೆಗಳನ್ನು ಕಬ್ಜಾ ಮಾಡ್ಕೊಳ್ತಾರೋ ಅನ್ನೋ ಕಾರಣಕ್ಕೆ ನೀವು ಒಂದಾಗಿದ್ದೀರೋ ಅನ್ನುವಂಥ ಪ್ರಶ್ನೆ ಹೇಳುವಂಥದ್ದು, ಇದರಲ್ಲಿ ಯಾವುದು ಸರಿ ಸರ್?
ನೋಡಿ, ಸುಮಾರು ಒಂದು ಒಂದೂವರೆ ವರ್ಷ ಆಯಿತು.
ಹಾಂ ಸರ್.
ಕ್ಷೇತ್ರದ ಭಾಳಷ್ಟು ಜನ ಬಂದು ಎಲ್ಲ ನೀವು ಕತ್ತಿಯವರು ಈ ಸಂಘ ಸಂಸ್ಥೆಗಳಲ್ಲಿ ನೀವು ಒಂದಾಗಬೇಕು ಅನ್ನೋದು ಭಾಳಷ್ಟು ಒತ್ತಡ ನನಗೆ ಜನ ಹೇಳಿದ್ರು, ನಮ್ಮ ಕಾರ್ಯಕರ್ತರು ಕೂಡ.
ಹಾಂ ಹಾಂ
ಕಾರಣ ಎಷ್ಟೇ, ಇವತ್ತು ಎರಡು ವಾರ ಬರಬಾರ್ದು ಇಲ್ಲಿ ಇರುವ ಉದ್ದೇಶದಿಂದ.
ಹಾಂ ಕರೆಕ್ಟ್.
ಮತ್ತು ಇವತ್ತು ರಮೇಶ್ ಕತ್ತಿಯವರು, ನಿಖಿಲ್ ಕತ್ತಿಯವರು ಅವ್ರ ಹೇಳಿಕೆ ಪ್ರಕಾರನೇ ಈಗ ಈಗ ಅವರೇ ಬಂದ್ರೆ ನನ್ನ ಕಡೆ ಹಿಂಗೆ ನನಗೂ ಹಣ ಹೇಳಕತ್ತಾರ ಎ ಬಿ ಕುಮಾರಣ್ಣ ಮತ್ತು ನಾವಿನ್ನು ಕೂಡ್ರೆ ಒಳ್ಳೇದಾಕೈತಿ ಅಂತಕೊಂಡು ಹೇಳಿದರು. ಆಗ ನಾವು ನಮ್ಮ ಕಾರ್ಯಕರ್ತರು ನಮ್ಮಲ್ಲಿ ಎಲ್ಲ ಕೂಡ ಸವಿಸ್ತಾರವಾಗಿ ಚರ್ಚೆ ಮಾಡಿ ಇನ್ನಪ್ಪ ಹೌದು ಒಂದಾಗಬೇಕು ಸಾಕಿನ್ನ ದ್ವೇಷ ಎಲ್ಲರೂ ರಾಜಕಾರಣಿಗಳು ವೈಯಕ್ತಿಕ ನಮ್ಮದು ಅವ್ರದ್ದು ದ್ವೇಷ ಇಲ್ಲ, ರಾಜಕಾರಣ ಕೆಟ್ಟ ದ್ವೇಷ.
ಹೌದು ಹೌದು ಹೌದು
ಆ ದೃಷ್ಟಿಯಿಂದ ಕೂಡಿದೆವು. ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದಾದ್ರೆ ಇವತ್ತು ಯಾರು ಭ್ರಷ್ಟಾಚಾರ ಮಾಡಿಲ್ಲ?
ಕರೆಕ್ಟ್.
ಏನು ನಿಪ್ಪಾಣಿ ಫ್ಯಾಕ್ಟ್ರಿಗಿಲ್ಲ ಭ್ರಷ್ಟಾಚಾರ, ಏನು ಗೋಕಾಕ್ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಇಲ್ಲ ಭ್ರಷ್ಟಾಚಾರ. ಅದಕ್ಕೆ ನಿಖಿಲ್ ಗತಿ ಹೇಳ್ಕೊತ ಹೊಂಟಾರಲ್ಲ ಈಗ.
ಹಾಂ
ನೋಡಿ, ಭ್ರಷ್ಟಾಚಾರ ಅವ್ರು ಮಾಡ್ರಿ ಇವ್ರು ಮಾಡೋದು ಆರೋಪ ಮಾಡೋ ಪ್ರಶ್ನೆ ಇಲ್ಲ. ಮಾಡಿದ್ದು ನಿಜಾನ ಮಾಡಿದ್ದು. ಈಗ ಇವತ್ತು ನಾ ಸಂಘ ಸಂಸ್ಥೆಗಳು ನಮ್ಮ ತಾಲೂಕು ಬಿಟ್ಟು ಹೋಗಬಾರೋ ಒಂದು ಉದ್ದೇಶದಿಂದ ಇಬ್ಬರು ಒಂದಾಗಿದೆ
ಹಾಂ ಒಳ್ಳೆ ಒಳ್ಳೆ ಸರ್.
ಜನತೆಗೋಸ್ಕರ.
ಜನರಿಗಾಗಿ ಒಂದಾಗಿದ್ದೀವಿ ಅಂತ ಕಾರ್ಯಕರ್ತರೆಲ್ಲ ನಿಮಗೆಲ್ಲ ಒತ್ತಾಯ ಮಾಡಿದ್ರು ಪರವಾಗಿ ಸರ್.
ಹ್ಞೂ ಹೌದೌದು.
ಈಗ ನಡೆದಿರುವಂಥ ವಿದ್ಯುತ್ ಸಹಕಾರಿ ಸಂಘ ಮತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಒಳಗೆ ಸರ್ ನಡೆದಿರುವಂಥ ಪ್ರಚಾರದ ಭರಾಟೆ ಒಳಗೆ jarkiholi ಸೋದರರು ಬಹಿರಂಗವಾಗಿ ಕತ್ತಿ ಅವರು ತಿಂದು ಹಾಕಿರೋ ಸಂಘ ಸಂಸ್ಥೆಗಳ ಹಗರಣ ಬಗ್ಗೆ ಆರೋಪ ಮಾಡ್ತಾನೆ ಇದ್ದಾರೆ ಸರ್. ನಿಮ್ಮ ಸೈಡ್ ಅಂದ್ರೆ ಇಲ್ಲಿ ಅಗ್ರೆಸಿವ್ ಆಗಿ ಅವರ ಹಗರಣಗಳ ಬಗ್ಗೆ ಯಾವುದೇ ಸ್ಟೇಟ್ಮೆಂಟ್ಗಳು ಬರ್ತಾ ಇಲ್ಲ ಸರ್. ಆದ್ರೆ ಜನರಲ್ಲಿ ಉಂಟಾಗಿರೋ ಗೊಂದಲ ಏನಂದ್ರೆ ಸರ್, ಒಂದು jarkiholi ಅವರು ಗೋಕಾಕದಲ್ಲಿ ಯಾವುದೇ ಸಂಘ ಸಂಸ್ಥೆಗಳನ್ನು ಮುಳುಗಿಸಿಲ್ಲ ಅನ್ನೋದು ಒಂದು ಸರ್. ಎರಡನೇದು, ಅವರು ದಿವಾಳಿ ಎಬ್ಬಿಸಿರುವಂಥ ಸಂಘ ಸಂಸ್ಥೆಗಳ ಬಗ್ಗೆ ಆರೋಪ ಮಾಡಿದರೆ ಅದನ್ನು ದಕ್ಕಿಸಿಕೊಳ್ಳೋ ಕೆಪಾಸಿಟಿ ಇಲ್ಲದ ಕಾರಣಕ್ಕೆ ನಿಮ್ಮ ಸೈಡ್ನವರು ಆರೋಪ ಮಾಡ್ತಾ ಇಲ್ವೇನೋ ಅನ್ನೋದು. ಇವುಗಳಲ್ಲಿ ಯಾವ್ದು ಸರಿ ಸರ್?
ನೋಡಿ, ಸಂಘ ಸಂಸ್ಥೆಗಳಿಗೆ ಗೋಕಾಕ್ ತಾಲೂಕಾಕ ಜನರಿಗೆ ಗೊತ್ತದ ಯಾರು ಏನು ಮಾಡಿದಾರೆ ಅನ್ನೋದು.
ಹಾಂ
ಮೊದಲು ಈಗ ರೇಣುಕಾ ಶುಗರ್ ಹತ್ರ ಈಗ ಆಗೈತಲ್ಲ ಎಲ್ಲಿ ಅದು ಈ ಕೊಳವಿ ಹತ್ರ, ಅದನ್ನು ಯಾಕೆ ಮಾರ್ರು?
ಹಾಂ ಹಾಂ ಹಾಂ
ನಂತರ ಸೌಭಾಗ್ಯ ಲಕ್ಷ್ಮಣ್ ಏನೋ ಕಾರ್ಖಾನೆ ಮಾಡಿದ್ದಾರೆ, ಅದ್ರ ಪೊಸಿಷನ್ ಏನು ಅದು ಬಿಡಿ.
ಹೌದು ಸರ್.
ಸಹಕಾರ ತತ್ವದ ಮೇಲೆ ಗೋಕಾಕದಲ್ಲಿ ಕೌಜಲಿಗೆಯವರು ಮಾಡಿದ್ದರು, ವಿ ಎಸ್ ಕೌಜಲಿಯವರಿಗೂ ಮತ್ತು ಆ ಹಳೆ ಎಲ್ಲ ಕಂಪ್ನಿ ಹಿರಿಯರೆಲ್ಲ ಮಾಡಿದ್ದು.
ಪಿ ಎಸ್ ಕೌಜಲಗಿ ಅವರು
ಇವತ್ತು ಆ ಶುಗರ್ ಫ್ಯಾಕ್ಟ್ರಿ ಪರಿಸ್ಥಿತಿ ಏನದ?
ಈಗ ಗೊತ್ತದಲ್ಲ ಎಲ್ಲರಿಗೂ ಇವತ್ತು. ಸುಮ್ಮನೆ ಈಗ ಅವರು ಮಾ ನಾನು ಸ್ವಚ್ಛ, ನಾನು ಹೇಳ್ಕೊಂಡು ನನ್ನ ಬೆನ್ನು ನಾನು ತಾನು ತಡ್ಕೊಂಡ್ರೆ ಉಪಯೋಗ ಆಗೋದಿಲ್ಲ. ಏನು ಮಾಡಿದಿರಿ ನೀವು ಇವತ್ತು? ಇವತ್ತು ಈ ನಿಪ್ಪಾಣಿ ಫ್ಯಾಕ್ಟ್ರಿ ನಿನ್ನ ನಿಖಿಲ್ ಕತ್ತಿ ಎಲ್ಲ ಹೇಳಕತ್ತಾನಲ್ಲ ಈಗ. ಪ್ರತಿಯೊಂದು ಸಬ್ ಸಭೆಯಲ್ಲಿ ನಿನ್ನಿಂದ ಸ್ಟಾರ್ಟ್ ಮಾಡ್ತಾರೆ. ಗೋಕಾಕ್ ಶುಗರ್ ಫ್ಯಾಕ್ಟ್ರಿ ಸಲುವಾಗಿ ಹೇಳದಾರ. ನಿಪ್ಪಾಣಿ ಶುಗರ್ ಫ್ಯಾಕ್ಟ್ರಿ ಒಂದು ಸಾವಿರದ ಒಂದು ನೂರು ಕೋಟಿ ರೂಪಾಯಿ ಸಾಲ ಮಾಡಿದರಂತೂ ಹೇಳಿದಾರೆ.
ನಿಪ್ಪಾಣಿ ಫ್ಯಾಕ್ಟ್ರಿ ಒಳಗೆ.
ಹಾಂ, ಮತ್ತೆ ಹೇಳಾಕತ್ತಾರಲ್ಲ, ಅದಕ್ಕೆ ಅವ್ರ ವಿರುದ್ಧ ಆರೋಪ ಮಾಡಾಕತ್ತಾರಲ್ಲ ಇವರು ಕತ್ತಿಯವ್ರ ವಿರುದ್ಧ.
ಹಾಂ ಹಾಂ ಚಾಲೂ ಮಾಡ್ಯಾರಂತ ಸರ್.
ಅಲ್ಲ, ಅದು ಕತ್ತಿಯವ್ರ ವಿರುದ್ಧ jarkiholi ಏನು ಆರೋಪ ಮಾಡ್ರಲ್ಲ, ಅದಕ್ಕೆ ತಕ್ಕ ತಕ್ಕ ಉತ್ತರ ಕೊಡೋರು ಯಾರು?
ಹ್ಞೂ
ಎ ಬಿ ಪಾಟೀಲ್ ಅಲ್ಲ, ಕತ್ತಿಯವ್ರು ಕೊಡಾಕತ್ತಾರಲ್ಲ ಈಗ ಅದು.
ಅಲ್ಲ, ಹಾಂ ಕರೆಕ್ಟ್, ಹಾಂ ಕರೆಕ್ಟ್ ಸರ್. ಆಮೇಲೆ ಸರ್, ಹುಕ್ಕೇರಿ ತಾಲೂಕಿನ ಜನ ಬಯಸಿದರೆ ಸರ್ ಗೋಕಾಕ್ ಸ್ಟೈಲ್ ರಾಜಕಾರಣವನ್ನು ಚಾಲೂ ಮಾಡ್ತೀವಿ ಅಂಥೇಳಿ ಅರಭಾವಿ ಶಾಸಕರಾದಂಥ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳೋದ್ರ ಜೊತೆಗೆ ನಮ್ಮ ಕ್ಷೇತ್ರ ಜನರಿಗೆ ನಾವು ಮದುವೆಗೆ, ಜಾತ್ರೆಗೆ, ದವಾಖಾನೆಗೆ ಹೋಗಾಕ ಹಣ ಕೊಡ್ತೀವಿ, ನಿಮ್ಮವ್ರು ಏನು ಕೊಡ್ತಾರೋ ಅಂತ ಅವರು ಸಾರ್ವಜನಿಕ ಸಭೆ ಒಳಗೆ ಕೇಳಿದ್ರು ಸರ್. ಅವರು ಬಹಿರಂಗವಾಗಿ ಕತ್ತಿಯವರಿಗೆ ಅದನ್ನು ಸವಾಲು ಹಾಕಿದ್ರು ಸರ್.
ಅದು ಕೇಳಿ ಕತ್ತಿಯವರೇ ಅದಕ್ಕೆ ಉತ್ತರ ಕೊಡಬೇಕು, ಕೊಡ್ತಾರೆ ಅವರು.
ಹ್ಞೂ
ಬಟ್ ನನ್ನ ಸಾರ್ವಜನಿಕ ಜೀವನದಲ್ಲಿ ಮದುವೆ ಇರುವುದು, ಕಾರ್ಯಕ್ರಮಗಳು, ನಾನು ಕೂಡ ನಮ್ಮ ನಾವು ಅಷ್ಟೇ ಅಲ್ಲ, ನಮ್ಮ ತಂದೆಯವರು ನಮ್ಮ ಮನೆತನ ಸಹಾಯ ಮಾಡ್ಕೊತ ಬಂದಿದ್ದೀವಿ. ಇವತ್ತು ಎಲ್ಲರಿಗೂ ಸಹಾಯ ಮಾಡ್ಕೊತ ಬಂದದ್ದು, ಅದು ಪ್ರಶ್ನೆ ನೀವು ಬರ್ತದೆ
ಒಳ್ಳೆ ಸರ್. ಹುಕ್ಕೇರಿಯಲ್ಲಿ ನಡೆದಿರ್ತಕ್ಕಂಥ ಈ ವಿದ್ಯುತ್ ಸಹಕಾರಿ ಸಂಘ ಆಗಲಿ, ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯೊಳಗೆ ತಾವೇ ಗೆಲ್ಲಬೇಕಂತೇಳಿ jarkiholi ಸಹೋದರರು ತಮ್ಮ ಬೆಂಬಲಿಗರೆಲ್ಲ ಸೇರಿ ನಿಮ್ಮ ತಾಲೂಕಿನಾಗ ಬೀಡು ಬಿಟ್ಟಿದ್ದಾರೆ ಸರ್. ಈ ಹಿನ್ನೆಲೆ ಒಳಗೆ ನಿಮ್ಮ ಗುಂಪಿನ ಗೆಲುವಿನ ಪರಿಸ್ಥಿತಿ ಸರ್, ಜನರ ಬೆಂಬಲ ಯಾವ ರೀತಿ ಐತೆ ಅಂತ ಸರ್?
ನೋಡಿ. ಹುಕ್ಕೇರಿ ತಾಲೂಕಿನಿಂದ ಮಧ್ಯವರ್ತಿ ಸಹಕಾರಿ ಬ್ಯಾಂಕ್ ಅಂದರೆ ಡಿ ಸಿ ಸಿ ಬ್ಯಾಂಕ್ ತೊಂಬತ್ತೆರಡು ಓಟ್ ಅದಾವೆ ಡೆಲಿಗೇಟ್ಸ್ ಅದು.
ಓಕೆ ಸರ್.
ಇವು ತೊಂಬತ್ತೆರಡರಾಗ ನಮ್ಮಲ್ಲಿ ಅರವತ್ತೈದರಿಂದ ಅರವತ್ತಾರು ಓಟ್ ನಮ್ಮ ಕಡೆ ಅದಾವೆ. ಅದು ಪ್ರಶ್ನೆ ಅದಾವು, ಅದೇನು ಪ್ರಶ್ನೆ ಬರೋದಿಲ್ಲ.
ನಿಮ್ಮ ಕಡೆ ಡಿಪಾಸಿಟ್ ಇದಾವೆ ಸರ್?
ವಿದ್ಯುತ್ ಸಹಕಾರಿ ಸಂಘದ ನಾವು ನೋಡಾಕತ್ತೀವಿ, ಜನ ಸೋಮಟ ಎದ್ದಾರೀಗ.
ಹಾಂ ಹಾಂ ಹಾಂ
ಜನನ ಎದ್ದು ಹೇಳಾಕತ್ತಾರೆ ಈಗ ನಾವೆಲ್ಲ ನೀವು ನಿಮ್ಗೆ ಎ ಬಿ ಪಾಟೀಲು ಕತ್ತಿಯವರು ಪೆನ್ನಲ್ಗೆ ಸಪೋರ್ಟ್ ಮಾಡ್ತೇವೆ ಮಾಡ್ತೇವೆ ಅಂತ. ಅದದ್ದೇನು ಪ್ರಶ್ನೆ, ಗೆದ್ದ ಗೆಲ್ತೇವೆ,
ಅಂದರೆ ಆಲ್ರೆಡಿ ನಿಮ್ಮದು ವಿನ್ನಿಂಗ್ ಇದ್ದಂಗೆ ಸರ್ ಅಂತ.
ಗೆಲ್ತೇವೆ, ಪ್ರಯತ್ನ ಮಾಡಾಕತ್ತೀವಿ.
ಹಾಂ. ಆಮೇಲೆ ಸರ್ ಕೊನೆಯ ಪ್ರಶ್ನೆ ಸರ್, ಇಡೀ ಜಿಲ್ಲೆಯೊಳಗೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಒಳಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ಮಾಡುವುದರ ಜೊತೆಗೆ ಹಿಂದೆ ಸರಿಸುವಂಥ ಶಕ್ತಿಯ ಜೊತೆಗೆ ಜಿಲ್ಲೆಯ ಸಂಘ ಸಂಸ್ಥೆಗಳನ್ನು ಉಳಿಸಿ ಬೆಳೆಸುವ ಶಕ್ತಿ ನಮಗನ ಇದೆ ಅಂತೇಳಿ jarkiholi ಅವರು ತೋರಿಸ್ಕೊಡ್ತಾ ಇದ್ದಾರೆ ಸರ್. ಜೊತೆಗೆ ತಾವು ಲಿಂಗಾಯತರ ವಿರೋಧಿ ಅಲ್ಲ ಅಂತ ಸಾರಿ ಸಾರಿ ಹೇಳ್ತಾ ಇದ್ದಾರೆ ಸರ್. ಜಿಲ್ಲೆಯ ಹಿರಿಯ ರಾಜಕಾರಣಿಯಾಗಿ ತಾವು ಈ ಬಗ್ಗೆ ಏನು ಹೇಳ್ತೀರಿ ಸರ್?
ನೋಡಿ, ರಾಜಕಾರಣದಲ್ಲಿ ಜಾತಿ ರಾಜಕಾರಣ ಬರೋದಿಲ್ಲ.
ಹ್ಞೂ
ಅದನ್ನು ಮಾಡೋರು ಮೂರ್ಖತರ. ನಾವು ಲಿಂಗಾಯತನೂ ಒಂದಿಲ್ಲ, ಎಸ್ ಸಿನೂ ಒಂದಿಲ್ಲ, ಎಸ್ ಟಿನೂ ಒಂದಿಲ್ಲ, ಮುಸ್ಲಿಮು ಒಂದಿಲ್ಲ. ರಾಜಕಾರಣಿ ಗೋಕಾಕದಾಗ ಅವ್ರು ಯಾವ ರೀತಿ ಮಾಡ್ತಾರೆ ಅವ್ರಿಗೆ ಗೊತ್ತ ಗೊತ್ತದಲ್ಲ, ಮತ್ತು ಇದು ಇದಕ್ಕೆಲ್ಲ ಸಮಾಜಕ್ಕೆ ಗೊತ್ತದಲ್ಲ ಎಲ್ಲ. ಇವತ್ತು ಅದು ಪ್ರಶ್ನೆ ಬರೋದಿಲ್ಲ. ಇವತ್ತು G T C C bank ನಾವೇ ಮಾಡ್ತೀವಿ, ನೀವೇ ಮಾಡಿ, ಹಣ ಹೊಂದಿದ್ರೆ ಆತನ ದುಡ್ಡೊಂದು ಕೊಟ್ಟರೆ ಇವತ್ತು ಎಲ್ಲ ನಮ್ಮ ಕಡೆನೇ ಆಕೈತೆ ಅನ್ನೋದು ಭಾವನೆ ಏನೈತಿಲ್ಲ, ಅದು ತಪ್ಪದು.
ಹಾಂ
ಆ ರೀತಿ ಮಾಡಬಾರ್ದು.
ಒಳ್ಳೆ ಸರ್, ಒಂದು ನಮ್ಮದೊಂದು ನನ್ನೊಂದು ಸಣ್ಣ ಪ್ರಶ್ನೆ ಸರ್. ಸರ್, ತಮ್ಮ ಹೆಸರು ಮೇಲ್ಮೇಲೆ ಕತೆಯವರು ಕುಮಾರಣ್ಣ ಅವರು ಕುಮಾರಣ್ಣವರು ಅಂತಾರೆ, ನಿಮ್ದಾರ ಎ ಬಿ ಐತೆ ಸರ್?
ಅಲ್ಲ, ನಂದು ಎ ಬಿ ಪಾಟೀಲೆ ಸಣ್ಣ ಇರ್ತದಾಗ ಎಲ್ಲರೂ ಕೂಡ ಇವತ್ತು ಭಾಳ ಹಿರಿಯರು ಯಾರ್ದಾರಲ್ಲ ಅವರು ಕುಮಾರ ಅಂತ ಕರೀತಾರೆ ನನಗೆ.
ಹಾಂ ಹಾಂ
ನನ್ನ ನಿಕ್ನೇ ಕುಮಾರ ಅಂತ ಕರೀತಾರೆ ಅಲ್ಲಿ.
ಹೌದೇನು ಸರ್?
ಹೀಗಾದಂತೆ ಆಫೀಸಲ್ಲೇ ಎ ಬಿ ಅಪ್ಪಯ್ಯಗೌಡ ಬಸಗೌಡ ಪಾಟೀಲ್ ನಮ್ಮ ತಂದೆ ಅಜ್ಜ ತಾತನ ಹೆಸರು ಇಟ್ಟಾರ.
ಆಫೀಷಿಯಲ್ ಇದು ಹಾಂ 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 ಹಾಂ
ಆದ್ರೆ ನನಗೆ ಮನ್ಯಾಗೆಲ್ಲ ಕರೆದು ನಮ್ಮ ನಮ್ಮ ಅವ್ವ ಇವತ್ತು ಕರೀತಾಳೆ, ಕುಮಾರ ಅಂತ ಹೇಳಿ ಕರೀತಾಳೆ.
ಹೌದು ಹೌದೇನು ಸರ್? ಹಾಂ, ಒಳ್ಳೆ ಸರ್. ಇಲ್ಲಿವರೆಗೆ ನಮ್ಮ ದ್ರಾವಿಡ ಭಾರತ ವಾಹಿನಿಯೊಂದಿಗೆ ಮಾತನಾಡೋದಕ್ಕಾಗಿ ತಮಗೆ ಧನ್ಯವಾದಗಳು ಸರ್.
ನಮಸ್ಕಾರ.